ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ S S L C model question paper ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಅವುಗಳ ಉತ್ತರಗಳೊಂದಿಗೆ ಡಿಸ್ಕಷನ್ ಅನ್ನು ಮಾಡೋಣ. ಯಾವ ರೀತಿ ಪ್ಯಾಟ್ರನ್ ಅನ್ನು ಕೇಳಿದರೆ, ಯಾವ ಲೆಸನ್ ಅಲ್ಲಿ ಎಷ್ಟು ಅಂಕ ಕೇಳಿದರೆ, ಅದೇ ರೀತಿ ಎಲ್ಲ ಪ್ರಶ್ನೆಗಳನ್ನು ನಾವು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ವಿಷಯ ಗಣಿತ. ಸೊ ಒಟ್ಟಾರೆ ಮೂರು ಗಂಟೆ ಹದಿನೈದು ನಿಮಿಷಗಳಿರುತ್ತೆ. ಸೊ ನಿಮ್ಮ ವಿಷಯದ ಸಂಕೇತವನ್ನು ಯಾವಾಗಲೂ ಅಷ್ಟೇ ಮಕ್ಕಳ, ನೀವು ಕ್ವಶನ್ ಪೇಪರನ್ನು ನೀವು ಇಟ್ಕೊಂಡಾಗ ಸಬ್ಜೆಕ್ಟ್ ಕೋಡ್ ವೆರಿ ಇಂಪಾರ್ಟೆಂಟು, ಅದನ್ನು ನೋಡಿ ನೀವು ಆನ್ಸರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಸ್ಟಾರ್ಟಿಂಗ್ ನಿಮಗೆ ಸೂಚನೆಗಳನ್ನು ಅವರು ಕೊಟ್ಟಿರ್ತಾರೆ, ಏನೆಲ್ಲ ಸೂಚನೆ, ಸೊ ಎಷ್ಟು ಕ್ವಶನ್ಗಳಿದಾವೆ, ನೀವು ಏನೇನೆಲ್ಲ ನೋಡಬೇಕು, ಇದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ನು. ಆ ಇನ್ಸ್ಟ್ರಕ್ಷನ್ ಅನ್ನು ನೋಡಿ ಫಸ್ಟ್ ಹದಿನೈದು ನಿಮಿಷ ನೀವು ಕ್ವಶನ್ ಪೇಪರನ್ನು ಓದಬೇಕಿರುತ್ತೆ. ಆಗಲೇ ನೀವು ಯಾವ ಸಬ್ಜೆಕ್ಟ್ ತಗೊಂಡಿದ್ದೀರಾ, ವಿಷಯದ ಸಂಕೇತ ವಿಷಯದ ಸಂಕೇತ ಅವೆಲ್ಲ ನೋಡಿ ನೀವು ಆನ್ಸರ್ನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಈಗ ನಾವು ಡೈರೆಕ್ಟಾಗಿ ಕ್ವಶನ್ಸ್ಗೆ ಹೋಗೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಒಟ್ಟಾರೆ ನಿಮಗೆ ಫಸ್ಟ್ ಮೇನಲ್ಲಿ ಮಕ್ಕಳ ಎಂಟು ಅಂಕಕ್ಕೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಮೊದಲನೇ ಪ್ರಶ್ನೆಯನ್ನು ನಾವು ನೋಡೋಣ. ಕ್ಯೂ ಒಂದು ಧನ ಪೂರ್ಣಾಂಕವಾದಾಗ ಯಾವುದೇ ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪ two Q plus one, two Q plus two, two Q plus four, two Q. So ಅವ್ರು ಕೇಳಿರೋ ಪ್ರಶ್ನೆಯನ್ನ ನೋಡಿ ಮಕ್ಕಳ, ಕ್ಯೂ ಒಂದು ಧನ ಪೂರ್ಣಾಂಕವಾದಾಗ ಯಾವುದೇ ಧನ ಬೆಸ ಸಂಖ್ಯೆ, ಅವರು ಸಮ ಸಂಖ್ಯೆ ಕೇಳ್ತಾ ಇಲ್ಲ ಮಕ್ಕಳ. ಸೊ ಹಾಗಾಗಿ ಯೂಕ್ಲಿಡ್ ಲೆಮ ನೀವು ಕಲ್ತಿರ್ತೀರಾ. ಸೊ ಧನ ಬೆಸ ಸಂಖ್ಯೆ ಪೂರ್ಣಾಂಕ ಅಂತ ಬಂದಾಗ ನಾವು ಟೂ ಕ್ಯೂ ಪ್ಲಸ್ ಒನ್ ಅನ್ನ ಬರಿಬೇಕು. ಸೊ ಅವ್ರೇನಾದ್ರೂ ಸಮ ಸಮಪೂರ್ಣಾಂಕ ಅಂತ ಕೊಟ್ಟಿದ್ರೆ ಟೂ ಕ್ಯೂ ಅಂತ ತಗೊಳ್ತಾ ಇದ್ರೆ, ಅವ್ರು ಕೇಳಿರೋದು ಧನ ಪೂರ್ಣಾಂಕ, ಹಾಗಾಗಿ option A two Q plus one ಸರಿಯಾದ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. X plus two Y is equal to eight ಮತ್ತು two X plus four Y is equal to ten ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳೇನಾಗಿರ್ತವೆ? ಪರಸ್ಪರ ಛೇದಿಸುವ ರೇಖೆಗಳು, ಪರಸ್ಪರ ಲಂಬವಾಗಿದ್ದವ ಅಥವಾ ಐಕ್ಯಗೊಳ್ತವ ಅಥವಾ ಪರಸ್ಪರ ಸಮಾಂತರವಾಗಿದ್ದವ? ಸೊ ಅವ್ರು ಕೊಟ್ಟಿರೋ ಕ್ವಶನ್ ಅಲ್ಲಿ ನೀವೇನ್ ಮಾಡಬೇಕು, A one by A two, B one by B two, C one by C two ಅದನ್ನ ಮಾಡಿದ ತಕ್ಷಣಕ್ಕೆ ನಿಮಗೆ ಗೊತ್ತಾಗುತ್ತೆ. ಆ ಒಂದು ರೂಲ್ಸ್ ಗೊತ್ತಿರಬೇಕು. A one by A two equal to A B one by B two equal to C one by C two ಆದ್ರೆ ಏನಾಗಿರ್ತವೆ? ಅವು ಐಕ್ಯಗೊಳ್ಳೋ ರೇಖೆಗಳಾಗಿರ್ತವೆ. ಆಗ್ಲಿಲ್ಲ ಅಂದ್ರೆ ಆ ಇದನ್ನ ಗೊತ್ತಿದ್ರೆ ಮಾತ್ರ ನೀವು ಆನ್ಸರ್ ಮಾಡ್ಲಿಕ್ಕಾಗುತ್ತೆ. ಸೊ ಹಾಗಾಗಿ one by two is equal to one by ಟೂನೇ ಬರುತ್ತೆ, but it not equal to ಏಯ್ಟ್ ಬೈ ಟೆನ್ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇಲ್ಲಿ A one by A two equal to B one by B two same ಇದಾವೆ, ಆದರೆ it's not equal to C one by C two. So ಈ ಥರ ಇದ್ದಾಗ ನಾವು ಅವೇನಾಗಿರ್ತವೆ, ಪರಸ್ಪರ ಸಮಾಂತರ ರೇಖೆಗಳಾಗಿರ್ತವೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಡಿ ಪರಸ್ಪರ ಸಮಾಂತರವಾಗಿರ್ತವೆ ಸರಿಯಾದ ಉತ್ತರ. ತದನಂತರ ನಾವು ಮೂರನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ. ಸೊ ಮೂರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಅದರ ಎನ್ನನೇ ಪದ. ಸೊ ಎನ್ನನೇ ಪದ ಡೈರೆಕ್ಟ್ ಆಗಿ ನೀವು ಸೂತ್ರಕ್ಕೆ ಹೋಗ್ಬೋದು ಮಕ್ಕಳ. A n is equal to A plus n minus one into D. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಸರಿಯಾದ ಉತ್ತರ C option. Next fourth question, P of x is equal to x square minus two x minus eight ಈ ಬಹುಪದೋಕ್ತಿಯ ಶೂನ್ಯತೆಯ ಮೊತ್ತ. ಸೊ ಇಲ್ಲಿ ನಮಗೆ ನಾಲ್ಕು ಆನ್ಸರ್ ಕೊಟ್ಟಿದ್ದಾರೆ. ಅವ್ರು ಕೇಳಿರೋದೇನು ಮಕ್ಕಳ, ಬಹುಪದೋಕ್ತಿಯ ಶೂನ್ಯತೆಯ ಮೊತ್ತ ಅಂತ ಕೇಳಿದ್ದಾರೆ. ಹಾಗಾಗಿ ನಮಗಲ್ಲಿ ಗುಣಲಬ್ಧಕ್ಕೆ ಮತ್ತೆ ಶೂನ್ಯತೆಗೆ ಎರಡು ಸೂತ್ರಗಳಿದೆ. Alpha plus beta is equal to minus b by a. ಅದೇ ರೀತಿ ಗುಣಲಬ್ಧಕ್ಕೆ ಹೋದ್ರೆ alpha beta is equal to c by a ಆಗುತ್ತೆ. ಸೊ ಈಗ ಅವ್ರು ಕೇಳಿರೋದು ನಮ್ಗೆ ಯಾವುದು, ಶೂನ್ಯತೆಯ ಮೊತ್ತವನ್ನ ಕೇಳಿದ್ದಾರೆ. ಸೊ ಶೂನ್ಯತೆಯ ಮೊತ್ತ ಅಂತ ಹೇಳಿದ್ರೆ ಮೈನಸ್ ಬಿ ಬೈ ಎ ಆಗುತ್ತೆ. ಸೊ ಆಲ್ರೆಡಿ ಇಲ್ಲಿ ಬಿ ನಲ್ಲೂ ಸಹ ಮೈನಸ್ ಇದೆ, ಹಾಗಾಗಿ ಏನಾಗುತ್ತೆ, minus of minus two divided by one ಆಯ್ತು. ಸೊ ಹಾಗಾಗಿ ಮೈನಸ್ ಇಂಟು ಮೈನಸ್ ಏನಾಯ್ತು, ಪ್ಲಸ್ ಆಯ್ತು. ಹಾಗಾಗಿ ಕೊಟ್ಟಿರೋದ್ರಲ್ಲಿ option B two is the right answer. Next ಐದನೇ ಪ್ರಶ್ನೆ ತ್ರಿಕೋನಮಿತಿ ಮೇಲಿದೆ. Tan theta is equal to one ಆದಾಗ ಸೆಕೆಂಡ್ ಥೀಟಾದ ಬೆಲೆ ಏನು? ಸೊ ಅವ್ರು ಕೇಳಿರೋದು tan theta. So tan theta is equal to one ಆದ್ರೆ ಸೆಕೆಂಡ್ ಥೀಟಾ ಬೆಲೆಯನ್ನ ಕೇಳಿ. ಸೊ ಟ್ಯಾನ್ ಥೀಟಾ ಯಾವಾಗ ಒನ್ ಆಗಿರುತ್ತೆ ಮಕ್ಕಳ, ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಇದ್ದಾಗ ಒನ್ ಆಗಿರುತ್ತೆ. ಸೊ ಹಾಗಾಗಿ ಸೆಕೆಂಡ್ ಫಾರ್ಟಿ ಫೈವ್ ಏನಾಗಿರ್ತದೆ, ಆಬ್ವಿಯಸ್ಲಿ ರೂಟ್ ಟೂ ಆಗಿರುತ್ತೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ option C root two is the ಸರಿಯಾದಂತಹ ಉತ್ತರ. ತದನಂತರ ನಾವು ಆರನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ. ಚಿತ್ರದಲ್ಲಿ ಕೊಟ್ಟಿರುವ ತ್ರಿಭುಜ ಪಿ ಕ್ಯೂ ಆರ್ ನ ಸರಿಹೊಂದುವ ಸಂಬಂಧ. ಸೊ ಚಿತ್ರವನ್ನ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ ನಿಮಗೆ ಏನ್ ಕಾಣಿಸ್ತಾ ಇದೆ, ಇದು ಒಂದು ಲಂಬಕೋನ ತ್ರಿಭುಜ. ಅರ್ಥ ಆಗ್ತಾ ಇದೆ? ಚಿತ್ರವನ್ನ ಸರಿಯಾಗಿ ನೀವು ನೋಡಿ ಈ ಕಡೆ ಇಟ್ಕೊಂಡು. ಸೊ ಇದು ಒಂದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಇಲ್ಲಿ ನಾವು ಪೈಥಾಗರಸ್ ಸೂತ್ರವನ್ನ ನಾವು ಹಾಕ್ತಿವಿ. ಹಾಗಾಗಿ ಪೈಥಾಗರಸ್ನ ಸೂತ್ರ ಏನಿದೆ, ವಿಕರ್ಣದ ಮೇಲಿನ ಮೊತ್ತವು ಉಳಿದೆರಡು ಬಾಹುಗಳ ಮೊತ್ತಕ್ಕೆ ಸಮನಾಗಿರ್ತದೆ. ಹಾಗಾಗಿ ವಿಕರ್ಣ ಯಾವ್ದಿಲ್ಲಿ, ಪಿ ಕ್ಯೂ ಆಗುತ್ತೆ. So P Q square is equal to P R square plus Q R square. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಎ ಸರಿಯಾದಂತಹ ಸಂಬಂಧ, ಹಾಗಾಗಿ ಅದು ಸರಿಯಾದ ಉತ್ತರ. ನೆಕ್ಸ್ಟ್ ಏಳನೇ ಪ್ರಶ್ನೆ, ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಶಂಕುವಿನ ಘನಫಲ. ಸೊ ಶಂಕುವಿನ ಘನಫಲದ ಸೂತ್ರ one by three into pi r square h. ಹಾಗಾಗಿ option D is the right answer. Next ಎಂಟನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ರೂಟ್ ತ್ರೀ ಮಾನಗಳು, ಬಿ ಸಿ ಒಂದು ಮಾನ, ಎ ಸಿ ಎರಡು ಮಾನ ಮತ್ತು A C B is equal to theta ಆದರೆ ಥೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಈಗ ನಮಗೆ ಥೀಟಾ ವ್ಯಾಲ್ಯೂನ ಕಂಡುಹಿಡಿಬೇಕು. ಸೊ ನೀವು ಇಲ್ಲಿ ಯಾವುದಾದ್ರೂ ತಗೊಳ್ಳಿ, ಸೈನು, ಕಾಸು, ಟ್ಯಾನ್ ಯಾವುದಾದ್ರೂ ತಗೊಳ್ಳಿ. ಸೊ ಇಲ್ಲಿ ನಮಗೆ ಎಲ್ಲ ವ್ಯಾಲ್ಯೂಸು ಗೊತ್ತಿದೆ. ಸೊ ಹಾಗಾಗಿ ಅವ್ರು ಕೇಳಿರೋದು theta. So I will take it sine theta. So sine theta ಅಂದ್ರೆ ಏನು? Opposite by hypotenuse. So ಈ ಥೀಟಾಗೆ ಅಪೋಸಿಟ್ ಯಾವುದು ಮಕ್ಕಳ? ರೂಟ್ ತ್ರೀ ಆಗುತ್ತೆ. So root three by two ಮಾಡಿದ್ರೆ ಏನಾಗುತ್ತೆ? ರೂಟ್ ತ್ರೀ ಬೈ ಟೂ ಅಂದರೆ ಅದು ಸೈನ್ ಸಿಕ್ಸ್ಟಿ ಡಿಗ್ರಿ. ಹಾಗಾಗಿ ಆನ್ಸರ್ ಯಾವುದು? Sixty degree is the right answer. So ನೀವು ಕಾಸಿಗೂ ಮಾಡಿ ಟ್ಯಾನಿಗೂ ಮಾಡಿ, ಸೊ ನಿಮಗೆ ಎಕ್ಸಾಕ್ಟ್ ಸಿಕ್ಸ್ಟಿ ಡಿಗ್ರಿನೇ ಬರುತ್ತೆ. ಸೊ ಇದಿಷ್ಟು ಮಕ್ಕಳ ನಿಮಗೆ multiple choice one word answer questions. Next ನಮಗೆ ಬರುವಂಥದ್ದು ಸೆಕೆಂಡ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒನ್ ವರ್ಡ್ ಆನ್ಸರ್ಸ್ ಥರ ಇರುತ್ತೆ, ಪ್ರತಿಯೊಂದಕ್ಕೂ ಒಂದು ಅಂಕ. ಮೊದಲನೇ ಪ್ರಶ್ನೆ ನೋಡೋಣ. ಒಂಬತ್ತನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮಸಹ ಮತ್ತೆ ಲಸಹಗಳು ಕ್ರಮವಾಗಿ ನಾಲ್ಕು ಮತ್ತು ಅರವತ್ತು ಆಗಿವೆ. ಒಂದು ಸಂಖ್ಯೆ ಹನ್ನೆರಡು ಆದರೆ ಇನ್ನೊಂದು ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಗೊತ್ತಿದೆ ಮಕ್ಕಳ, ಸೂತ್ರ ಗೊತ್ತಿದೆ, ಮಸಹ ಇಂಟು ಲಸಹ is equal to A into B, ಹೌದಲ್ವಾ? ಸೊ ಈಗ ಮಸಹನು ಕೊಟ್ಟಿದ್ದಾರೆ, ಲಸಹನು ಕೊಟ್ಟಿದ್ದಾರೆ. ಏನು ಮಸಹ? ನಾಲ್ಕು, ಲಸಹ ನಲವತ್ತು is equal to ಹನ್ನೆರಡು ಇಂಟು ಬಿ. ಸೊ ನಾನು ಕಂಡುಹಿಡಿಬೇಕಾಗಿರೋದೇ ಇನ್ನೊಂದು ಸಂಖ್ಯೆ, ಹಾಗಾಗಿ ಬಿ is equal to ನಾಲ್ಕು ಗುಣಿಸು ಅರವತ್ತು ಭಾಗಿಸು ಹನ್ನೆರಡು. ಹನ್ನೆರಡು ಒಂದ್ಲಿ ಹನ್ನೆರಡು ಐದ್ಲಿ, ಹಾಗಾಗಿ ಐದು ನಾಲ್ಕಲಿ ಇಪ್ಪತ್ತು. ಹಾಗಾಗಿ ಇನ್ನೊಂದು ಸಂಖ್ಯೆ ಏನಾಗಿದೆ ಮಕ್ಕಳ? ಇಪ್ಪತ್ತು ಆಗಿದೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆಗೆ ಹೋಗೋಣ. ಹತ್ತನೇ ಪ್ರಶ್ನೆ, G of P is equal to seven P to the power four minus two P to the power three plus three P to the power two plus P minus three. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಂದ್ರೆ ಡಿಗ್ರಿ, ಹೈಯೆಸ್ಟ್ ಡಿಗ್ರಿ ಯಾವುದು ಮಕ್ಕಳ? ಇಲ್ಲಿರೋದ್ರಲ್ಲಿ ಹೈಯೆಸ್ಟ್ ಡಿಗ್ರಿ ಯಾವುದು? ನಾಲ್ಕು. ಓಕೆನಾ? ಹಾಗಾಗಿ ಉತ್ತರ ಏನ್ ಹೇಳಿ? ನಾಲ್ಕು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಮೂರು ಕಾಮ ಒಂದು ಕಾಮ ಮೈನಸ್ ಒಂದು ಈ ಸಮಾಂತರ ಶ್ರೇಣಿಯ ಐದನೆಯ ಪದವನ್ನ ಕಂಡು ಹಿಡಿಯಿರಿ. ಹೌದಾ? ಐದನೇ ಪದವನ್ನ ಕಂಡುಹಿಡಿಲಿ ಕೇಳಿದ್ದಾರೆ ಮಕ್ಕಳ. ಫಸ್ಟ್ ನಾವು ಅದನ್ನ ಬರ್ಕೊಳ್ಳೋಣ. Three comma one comma minus one. So ಹಾಗಾಗಿ ಇಲ್ಲಿ ನಮಗೆ ಎ ಅಂದ್ರೆ ಮೊದಲನೇ ಪದ, ಡಿ ಅಂದ್ರೆ ನಮಗೆ ಆಬ್ವಿಯಸ್ಲಿ ಗೊತ್ತಿದೆ ಮಕ್ಕಳ, A two minus A one ಅನ್ನ ಮಾಡಬೇಕು. ಎರಡನೇ ಪದದಿಂದ ಮೊದಲನೇ ಪದದಿಂದ ಕಳೆದಾಗ ಬರುವಂತದ್ದೇ ಸಾಮಾನ್ಯ ವ್ಯತ್ಯಾಸ. ಹಾಗಾಗಿ D is equal to A two minus A one. So one minus three ಏನಾಗುತ್ತೆ? ಮೈನಸ್ ಟೂನೇ ಆಗುತ್ತೆ. ಸೊ ನಮಗೆ ಕಂಡುಹಿಡಿಯ ಕೇಳಿರೋದು ಐದನೇ ಪದ, ಹಾಗಾಗಿ ಎನ್ ಏನಾಗುತ್ತೆ? ಐದಾಗುತ್ತೆ. ಸೊ ಹಾಗಾಗಿ ಇವೆಲ್ಲವನ್ನ ನಾವು A N is equal to A plus N minus one D ಈ ಫಾರ್ಮುಲಕ್ಕೆ ಹಾಕೋಣ. So three plus five minus one four ಆಯಿತು. Four into minus two, so ಗುಣಿಸಿದ್ರೆ minus ಎಂಟು, ಮೈನಸ್ ಎಂಟರಿಂದ ಮೂರು ಹೋದ್ರೆ ಎಷ್ಟಾಗುತ್ತೆ ಮಕ್ಕಳ? ಮೈನಸ್ ಐದು ಬರ್ತಾ ಇದೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಮೈನಸ್ ಐದು. ಹನ್ನೆರಡನೇ ಪ್ರಶ್ನೆಯನ್ನು ನೋಡೋಣ. Two x is equal to three x square minus five ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ.
ಮಕ್ಕಳ, ನಮಗೆ ಆದರ್ಶ ರೂಪ ಅಂತ ಹೇಳಿದ ತಕ್ಷಣ ನಮಗೆ ನೆನಪಿಗೆ ಬರಬೇಕು A x square plus b x plus c is equal to zero. ಇದು ನೆನಪಿರಬೇಕು. ಸೊ ಈ ಫಾರ್ಮಲ್ಲಿ ನೀವು ಬರೀಬೇಕು. ಸೊ ಕೊಟ್ಟಿರೋ ಪ್ರಶ್ನೆ ಏನು? Two x is equal to three x square minus five. So ಈ ಟು ಎಕ್ಸ್ ಅನ್ನ ಈ ಕಡೆ ತೆಗೆದುಕೊಂಡ್ರೆ ಏನಾಗುತ್ತೆ? ಈ ಕಡೆ ಝೀರೋ ಉಳಿಯುತ್ತೆ. So three x square minus two x minus five. So ಇವೆಲ್ಲವನ್ನ ಈ ಕಡೆ ತೆಗೆದುಕೊಂಡು ನಾವಲ್ಲಿ ಈ ಕಡೆ ತಗೊಂಡ್ರೆ ಏನಾಗುತ್ತೆ? ಮೈನಸ್ ಆಗುತ್ತೆ. ಸೊ ಈ ಕಾಮನ್ ತೆಗೆದ್ರೆ three x square minus two x minus five ಆಗುತ್ತೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ. Sine A is equal to half, cos A is equal to root three by two ಆದಾಗ ಟ್ಯಾನ್ ಎಯ ಬೆಲೆಯನ್ನ ಕಂಡು ಹಿಡೀರಿ. ಸೊ ತುಂಬಾ ಈಸಿ ಇದೆ ಮಕ್ಕಳ ಟ್ಯಾನ್ ಎ ಬೆಲೆಯನ್ನ ಕಂಡುಹಿಡಿಯಕ್ಕೆ, ಯಾಕೆಂದ್ರೆ ಸೈನ್ ಎ ಮತ್ತೆ ಕಾಸ್ ಎ ಎರಡನ್ನೂ ಕೊಟ್ಟಿದ್ದಾರೆ. ಸೊ ಸೈನ್ ಎ ಅಂದ್ರೆ one by two, cos A ಅಂದ್ರೆ root three by two, tan ಅಂದ್ರೆ ಏನು? ಸೈನ್ ಬೈ ಕಾಸ್ ಅನ್ನೇ ನಾವು ಟ್ಯಾನ್ ಅಂತ ಹೇಳೋದು. ಹಾಗಾಗಿ ಎಲ್ಲ ಸೈನ್ ಬೆಲೆ ಬರ್ಕೊಳ್ಳೋಣ. ಹಾಫು, ಕಾಸ್ ಅಂದ್ರೆ root three by two. So two two get cancel ಆದ್ರೆ ಉಳಿಯುವಂಥದ್ದು ಒನ್ ಬೈ ರೂಟ್ ತ್ರೀ. ಹಾಗಾಗಿ tan A is equals to one by root three. Next ಹದಿನಾಲ್ಕನೇ ಪ್ರಶ್ನೆ ನೋಡೋಣ. ಒಂದು ಕುಂದಿಲ್ಲದ ನಾಣ್ಯವನ್ನ ಒಂದು ಬಾರಿ ಚಿಮ್ಮಿದಾಗ ಶಿರವನ್ನ ಪಡೆಯುವ ಸಂಭವನೀಯತೆ ಎಷ್ಟು? ಮಕ್ಕಳ, ಇದು ಬಹಳ ಈಸಿ. ಒಂದು ನಾಣ್ಯ ತೆಗೆದುಕೊಂಡು ನೀವು ಚಿಮ್ಮಿದ್ರೆ ಎರಡು ಆಪ್ಷನ್, ಒಂದು ಶಿರ ಬರಬೇಕು, ಒಂದು ಪುಚ್ಚ ಬರಬೇಕು, ಹೆಡ್ ಆರ್ ಟೈಲೇ ಬರಬೇಕು. ಸೊ ಹಾಗಾಗಿ ನಮಗೆ ಅಲ್ಲಿ ಎರಡು ಸ್ಯಾಂಪಲ್ ಆಗ್ತಾ ಇದ್ದಾವೆ. ಆದ್ರೆ ಅವ್ರು ಕೇಳಿರೋದೇ ಅದು ಶಿರ ಎಷ್ಟು ಸರಿ ಬರುತ್ತೆ. ಸೊ ನಮಗೆ ಸಂಭವನೀಯತೆ ಗೊತ್ತಿದೆ, P of E is equal to N of E by N of S. So ಶಿರ ಬರೋದು ಒಂದೇ ಟೈಮು. ಸೊ ಎಷ್ಟು ಸ್ಯಾಂಪಲ್ಸ್ ಇದಾವೆ? ಎರಡು. ಹಾಗಾಗಿ ಒನ್ ಬೈ ಟೂ. ನಿಮಗೆ ಅವ್ರು ಟೈಲ್ ಕೇಳಿದ್ರು ಸಹ ಒನ್ ಬೈ ಟೂನೇ ಬರುವಂಥದ್ದು. ಹದಿನೈದನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಕೋನ A O B is equal to two times of ಕೋನ ಎ ಪಿ ಬಿ ಆದರೆ ಕೋನ ಎ ಪಿ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಎ ಒ ಬಿ, ಈ ಎ ಒ ಬಿ ಅನ್ನೋದು ಏನ್ ಗೊತ್ತಾ ಮಕ್ಕಳ? ಇದರ ಎರಡು ಪಟ್ಟು ಇದೆಯಂತೆ. ಇದು ಹಾಗಾದ್ರೆ ಒಂದ್ ಪಟ್ಟು. ಸೊ ಹಾಗಾಗಿ ಇದು ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ will considered as a X. ಇದು ಎಕ್ಸ್ ಆದ್ರೆ ಇದು ಎಷ್ಟು ಪಟ್ಟಿದೆ? ಇದು ಎರಡು ಎಕ್ಸ್ ಇದೆ. ಹಾಗಾಗಿ ಸೊ ನನಗೆ ಇವೆರಡು ಗೊತ್ತಾದ್ಮೇಲೆ ವೆರಿ ಈಸಿ. ಹಾಗಾಗಿ ಇಲ್ಲೊಂದು ಚತುರ್ಭುಜ ಉಂಟಾಗುತ್ತೆ. ಚತುರ್ಭುಜ ಎ ಒ ಬಿ ಅಲ್ಲಿ ನಮ್ಗೆ ಗೊತ್ತಿದೆ ಕೋನ ಎ is equal to ಕೋನ ಬಿ. ಯಾಕೆ ಅಂದ್ರೆ ಅವು ವೃತ್ತದ ಸ್ಪರ್ಶಕಗಳು ಯಾವಾಗ್ಲೂ ಲಂಬವಾಗಿನೇ ಸಂಧಿಸ್ತವಾಗ ಅಲ್ಲಿ ತೊಂಬತ್ತು ಡಿಗ್ರಿನೇ ಆಗುತ್ತೆ. ಹಾಗಾಗಿ ನನಗೆ ಈ ನಾಲ್ಕು ಕೋನಗಳನ್ನು ಕೂಡಿಸಿದ್ರೆ ನನಗೆ ಪಿ ಕೋನ ಕಂಡುಹಿಡಿಯೋದು ತುಂಬಾನೇ ಈಸಿ. ಹಾಗಾಗಿ ತೊಂಬತ್ತು ಪ್ಲಸ್ ತೊಂಬತ್ತು ಟು ಎಕ್ಸ್ ಪ್ಲಸ್ ಎಕ್ಸ್, ನನಗೆ ಗೊತ್ತಿರೋದ್ ಎರಡು ಪಟ್ಟಿರೋದ್ರಿಂದ ಎಕ್ಸ್ ಪ್ಲಸ್ ಟು ಎಕ್ಸ್ ತಗೊಂಡಿದ್ದೀನಿ. ಸೊ ತ್ರೀ ಸಿಕ್ಸ್ಟಿ. ಹಾಗಾಗಿ one eighty plus three x is equal to three sixty. So three x is equal to three sixty minus one eighty ಆಗುತ್ತೆ. ಹಾಗಾಗಿ three x is equal to one eighty, x is equal to sixty degree. ಹಾಗಾಗಿ x is equal to sixty degree ಅಂದರೆ angle A P B is equal to x, therefore it is a sixty degree. ಅರ್ಥ ಆಗಿದೆಯಲ್ಲ ಇದು? ಸೊ ಇದು ಸಿಕ್ಸ್ಟಿ, ಇದು ಒನ್ ಟ್ವೆಂಟಿ.
ಹದಿನಾರನೇ ಪ್ರಶ್ನೆ, ಚಿತ್ರದಲ್ಲಿ ಕೊಟ್ಟಿರುವ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. So pi L into R one plus R two. So ಈ ಸೂತ್ರವನ್ನು ಬಳಸಿ ನಾವು ಪಾ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವಂಥದ್ದು. ನೆಕ್ಸ್ಟ್ ಹದಿನೇಳನೇ ನೆಕ್ಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದಿಷ್ಟು ನಿಮಗೆ ಒಂದು ಅಂಕದ ಪ್ರಶ್ನೆಗಳಾಗ್ತವೆ ಮಕ್ಕಳ. ಇಲ್ಲಿನ ಎಂಟು ಪ್ರಶ್ನೆಗಳು ನಿಮಗೆ ಎರಡು ಅಂಕಕ್ಕೆ ಇರ್ತವೆ. ಹದಿನೇಳನೇ ಪ್ರಶ್ನೆ, ಎರಡು ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ ಅರವತ್ನಾಲ್ಕು ಮತ್ತು ಮುನ್ನೂರ ಮೂವತ್ತೆರಡನ ಮಾಸಹವನ್ನ ಯೂಕ್ಲಿಡ್ನ ಭಾಗಾಕಾರ ವಿಧಿಯನ್ನ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ. ಸೊ ಈಗ ನಾವು ಎರಡು ಪ್ಲಸ್ ರೂಟ್ ತ್ರೀ ಇದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಊಹಿಸ್ಕೊಳ್ಳೋಣ. It's an imaginary, so ಊಹಿಸ್ಕೊಳ್ಳಿ. ಹಾಗಾಗಿ two plus root three is equal to a by b. A by b should not equal to zero, ಅವು ಝೀರೋಗೆ ಸ ಆಗಿರಬಾರ್ದು. ಹಾಗಾಗಿ ರೂಟ್ ತ್ರೀಯನ್ನು ಇಲ್ಲೇ ಬಿಟ್ಕೊಂಡು ಟೂ ಅನ್ನು ಆ ಕಡೆ ತೆಗೆದ್ರೆ ಏನಾಗುತ್ತೆ, a by b minus two ಆಗುತ್ತೆ. So root three is equal to a minus two b divided by b ಆಯಿತು. ಸೊ ಹಾಗಾಗಿ ಇಲ್ಲಿ ಎ ಮತ್ತು ಬಿ ಎರಡೂ ಸಹ ಪೂರ್ಣಾಂಕವಾಗಿರೋದ್ರಿಂದ a minus two b by b ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಅದು ವಿರುದ್ಧವಾಗಿದೆ. ಹಾಗಾಗಿ ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. Therefore two plus root three ಒಂದು ಹಂಡ್ರೆಡ್ ಪರ್ಸೆಂಟ್ ಮಕ್ಕಳ ನಂಬರ್ ಚೇಂಜ್ ಆಗ್ಬೋದು.
ಅಭಾಗಲಬ್ಧ ಸಂಖ್ಯೆ.
ಈ ಪಾಠದಿಂದ ಈ ಕ್ವಶನ್ಸ್ಗಳು ಬಂದೇ ಬರುತ್ತೆ. ರೂಟ್ ತ್ರೀ ರೂಟ್ ಟು ಒಂದು ಭಾಗಲಬ್ ಭಾಗಲಬ್ಧ ಸಂಖ್ಯೆ ಅಂತ ಕೇಳ್ಬೋದು. ಈ ರೀತಿ ಸಂ ಪ್ರಶ್ನೆ ಒಂದು ಕೇಳೇ ಕೇಳ್ತಾರೆ. ಸೊ ವಾಸ್ತವ ಸಂಖ್ಯೆಗಳಿಂದ ಮಿಸ್ ಮಾಡಬೇಡಿ. ಅಥವಾ ಅಲ್ಲಿ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಅರವತ್ನಾಲ್ಕು ಮತ್ತು ಮುನ್ನೂರ ಮೂವತ್ತೆರಡರ ಮಾಸಹವನ್ನ ಯೂಕ್ಲಿಡ್ನ ಭಾಗಾಕಾರ ನಿಯಮವನ್ನು ಉಪಯೋಗಿಸಿಕೊಂಡು ಕಂಡುಹಿಡಿಯಬೇಕು. ಹಾಗಾಗಿ ಮುನ್ನೂರ ಮೂವತ್ತೆರಡನ್ನ ನಾವು ಯೂಕ್ಲಿಡ್ನ ಭಾಗಾಕಾರದ ಕ್ರಮದಲ್ಲಿ ನಾವು ಮಾಡಿದಾಗ ಅರವತ್ನಾಲ್ಕು ಗುಣಿಸು ಐದನ್ನ ಮಾಡಿದ್ರೆ ಮುನ್ನೂರ ಇಪ್ಪತ್ತು ಬರುತ್ತೆ, ಶೇಷ ಹನ್ನೆರಡು ಆಗುತ್ತೆ. ಸೊ ಹನ್ನೆರಡನ್ನ ಈ ಅರವತ್ನಾಲ್ಕನ್ನ ಹನ್ನೆರಡು ಐದ್ಲಿ ಅರವತ್ತು ಪ್ಲಸ್ ನಾಲ್ಕು, ಅದೇ ರೀತಿ ಹನ್ನೆರಡನ್ನ ನಾಲ್ಕು ಮೂರ್ಲಿ ಹನ್ನೆರಡಲ್ಲಿಗೆ ಝೀರೋ ಉಳಿಯುತ್ತೆ. ಹಾಗಾಗಿ ಇವೆರಡರ ಮಾಸಹ ನಾಲ್ಕು. ನಾನು ಜಸ್ಟ್ ಹಾಗೆ ಬರ್ದಿದ್ದೀನಿ, ನಿಮಗೆ ನೀಟಾಗಿ ಅದನ್ನು ಮಾಡ್ಕೊಳ್ಳಿ. ವೆರಿ ಈಸಿ ಆಗಿರೋದ್ರಿಂದ ಈ ಕಾನ್ಸೆಪ್ಟನ್ನು ನಾನು ಹಾಗೆ ಇದು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆಗೆ ಹೋಗೋಣ. ವರ್ಜಿಸುವ ವಿಧಾನದಿಂದ ಬಿಡಿಸಿ. ವೆರಿ ಇಂಪಾರ್ಟೆಂಟ್, ಈ ಪ್ರಶ್ನೆ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಬಂದೇ ಬರುತ್ತೆ, ನಂಬರ್ ಚೇಂಜ್ ಆಗಿರುತ್ತೆ. ವರ್ಜಿಸುವ ಈಗ ಏನು ಪ್ಯಾಟರ್ನ್ ಇದೆಯೋ ಇದು ಇದೇ ಥರ ಬರ್ತದೆ. ವರ್ಜಿಸುವ ವಿಧಾನ ಇರುತ್ತೆ, ರೂಟ್ ಒಂದು ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಅಂತ ಕೇಳ್ತಾರೆ, ಪದಗಳ ಮೊತ್ತ ಕೇಳ್ತಾರೆ, ಪದಗಳನ್ನ ಕೇಳ್ತಾರೆ. ಹಾಗಾಗಿ ಇದು ಆ ಅಭ್ಯಾಸ ಮಾಡೋದನ್ನ ಮಿಸ್ ಮಾಡಬೇಡಿ. So two x plus three y is equal to fourteen, two x plus y is equal to ten. So ಈಗ ಇವೆರಡು ಸಂಖ್ಯೆಗಳನ್ನು ನಾವು ಸಮೀಕರಣ ಒಂದು, ಸಮೀಕರಣ ಎರಡು ಅಂತೇಳಿ ತೆಗೆದುಕೊಳ್ಳೋಣ. Two x plus three y is equal to fourteen ಒಂದು ಅಂತ ತಗೊಳ್ಳಿ, two x plus y is equal to ten ಎರಡನ್ನು ತಗೊಳ್ಳಿ. ಸೊ ಸಮೀಕರಣ ಒಂದು ಮತ್ತು ಎರಡನ್ನ ಕಳೆದಾಗ ಏನಾಗುತ್ತೆ?
ಸೊ ಕಳಿಬೇಕಾದ್ರೆ ನೀವು ಚಿಹ್ನೆಯನ್ನ ಚೇಂಜ್ ಮಾಡ್ಕೋಬೇಕು. ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಮೈನಸ್ ಇರೋದು ಪ್ಲಸ್ ಆಗುತ್ತೆ. ಹಾಗಾಗಿ two x two x cancel ಆಯಿತು. ತ್ರೀಯಿಂದ ಒನ್ ಹೋದ್ರೆ two y is equal to ಫೋರ್ಟೀನಿಂದ ten ಹೋದ್ರೆ ಫೋರ್ ಆಗುತ್ತೆ. So that y is equal to four by two, two one za two two za, so y is equal to two ಆಯಿತು. ಸೊ ಈ y is equal to two ಅನ್ನ ನೀವು ಸಮೀಕರಣ ಒಂದು ಕಾರು ಆದೇಶಿಸ್ಬೋದು, ಸಮೀಕರಣ ಎರಡು ಕಾರು ಆದೇಶಿಸ್ಬೋದು. So two x plus three y is equal to fourteen, two x plus three into two is equal to fourteen, so two x plus six is equal to fourteen, two x is equal to eight ಆಗುತ್ತೆ, x is equal to eight by two four ಆಯಿತು. ಹಾಗಾಗಿ ವೈ ಬೆಲೆ ಟು, ಎಕ್ಸ್ ಬೆಲೆ ಫೋರ್. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆಗೆ ಹೋಗೋಣ. Three comma seven comma eleven ಈ ಸಮಾಂತರ ಶ್ರೇಣಿಯ ಮೊದಲ ಮೂವತ್ತು ಪದಗಳ ಮೊತ್ತವನ್ನ ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. ಸೊ ಅಲ್ಲಿ ಪದಗಳ ಮೊತ್ತವನ್ನ ಕೇಳಿದ್ದಾರೆ ಮಕ್ಕಳ, ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳಿ. ಏನೇನು ಕೊಟ್ಟಿದ್ದಾರೆ? Three comma seven comma eleven, so ಮೂವತ್ತು ಪದಗಳ ಮೊತ್ತ. ಸೊ ಮೊದಲು ಎ ಏನಂತ ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. D A two minus A three ಮಾಡೋಣ. ಸೊ ಎನ್ ಕೊಟ್ಟಿದ್ದಾರೆ. ಸೊ ಇವೆಲ್ಲ ಬೆಲೆಗಳನ್ನು ಸೂತ್ರಕ್ಕೆ ಹಾಕೋಣ. ಏನು ಪದಗಳ ಮೊತ್ತವನ್ನು ಕಂಡುಹಿಡಿಯೋ ಸೂತ್ರ? S n is equal to n by two into two a plus n minus one into d. So n ಅಂದರೆ ಮೂವತ್ತು ಭಾಗಿಸು ಎರಡು ಇಂಟು ಎರಡು ಗುಣಿಸು ಮೂರು ಪ್ಲಸ್ ಮೂವತ್ತು ಮೈನಸ್ ಒಂದು ಇಂಟು ನಾಲ್ಕು, ಎರಡೊಂದ್ಲಿ ಎರಡು ಹದಿನೈದ್ಲಿ, ಹಾಗಾಗಿ ಹದಿನೈದು ಗುಣಿಸು ಮೂರೆರಡ್ಲಿ ಆರು ಪ್ಲಸ್ ಇಪ್ಪತ್ತೊಂಬತ್ತು ಗುಣಿಸು ನಾಲ್ಕು, ಇವೆರಡನ್ನ ಗುಣಿಸಿದ್ರೆ ನೂರ ಹದಿನಾರು ಆಗುತ್ತೆ, ಆರನ್ನು ಕೂಡಿಸಿದ್ರೆ ನೂರ ಇಪ್ಪತ್ತೆರಡು ಆಗುತ್ತೆ. ಸೊ ಹಾಗಾಗಿ ಹದಿನೈದು ಮತ್ತು ನೂರ ಇಪ್ಪತ್ತೆರಡನ್ನ ಕೂಡಿಸಿದ್ರೆ ಸಾವಿರದ ಎಂಟುನೂರ ಮೂವತ್ತು ಬರುತ್ತೆ. ಹಾಗಾಗಿ ಮೂವತ್ತು ಪದಗಳ ಮೊತ್ತ ಸಾವಿರದ ಎಂಟುನೂರ ಮೂವತ್ತು. ಅರ್ಥ ಆಗಿದೆಯಲ್ಲ? ಈ ಕ್ವಶನ್ ತುಂಬ ಇಂಪಾರ್ಟೆಂಟ್ ಮಕ್ಕಳ, ನಿಮಗೆ ಎಕ್ಸಾಮ್ಗೆ ಬರ್ತವೆ, ಪ್ರಾಕ್ಟೀಸನ್ನು ಮಾಡೋದನ್ನು ಮಿಸ್ ಮಾಡಬೇಡಿ. ಇಪ್ಪತ್ತನೇ ಪ್ರಶ್ನೆಗೆ ಹೋಗೋಣ. X square minus seven x plus twelve is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ. ಸೊ ಏನು ಪ್ರಶ್ನೆ? ಸ x square minus seven x plus twelve is equal to zero. ಅದು ಆದರ್ಶ ರೂಪದಲ್ಲಿದೆಯಾ ನೋಡಬೇಕು. ಹೌದು. ಹಾಗಾಗಿ ಎ ಬೆಲೆ ಒಂದು, ಬಿ ಬೆಲೆ ಮೈನಸ್ ಏಳು, ಸಿ ಬೆಲೆ ಹನ್ನೆರಡು. So x is equal to minus b plus or minus square root of b square minus four a c divided by two a ಆಗುತ್ತೆ. So that x is equal to minus of minus seven plus or minus square root of minus seven whole square minus four into one into twelve divided by two into one. So seven, ಯಾಕೆಂದರೆ plus into minus into minus plus ಆಗುತ್ತೆ. So seven plus or minus forty eight minus forty nine minus forty eight divided by two ಆಗುತ್ತೆ. ಹಾಗಾಗಿ ನಲವತ್ತೊಂಬತ್ತರಿಂದ ನಲವತ್ತೆಂಟು ಕಳೆದ್ರೆ ಒಂದು ಬರುತ್ತೆ. ಹಾಗಾಗಿ ಏಳು plus or minus square root of ಒಂದು ಭಾಗಿಸು ಎರಡು.
ಸೊ ಒಂದರ ವರ್ಗಮೂಲ ಒಂದೇ ಆಗಿರುತ್ತೆ. ಹಾಗಾಗಿ ಏಳು ಪ್ಲಸ್ ಆರ್ ಮೈನಸ್ ಒಂದು, ಒಂದಕ್ಕೆ ಪ್ಲಸ್ ಮೈನಸ್ ಎರಡು ವ್ಯಾಲ್ಯೂ ಇರೋದ್ರಿಂದ ಈಗ ನಾವು ಎಕ್ಸ್ ಅನ್ನು ಎರಡು ಸರಿ ಬರ್ಕೋಬೇಕು. ಎಕ್ಸ್ is equal to ಒಂದು ಬಾರಿ seven plus one by two, ಇನ್ನೊಂದು ಬಾರಿ seven minus one by two. ಹಾಗಾಗಿ ಏಳಕ್ಕೆ ಒಂದನ್ನು ಕೂಡಿಸಿದ್ರೆ ಎಂಟು ಭಾಗಿಸಿ ಎರಡು, ಎರಡು ಒಂದು ಎರಡು ನಾಲ್ಕಲಿ, ಎಕ್ಸ್ ಬೆಲೆ ನಾಲ್ಕು ಬರುತ್ತೆ. ಎಕ್ಸ್ is equal to ಏಳರಿಂದ ಒಂದಾದ್ರೆ ಆರು, ಆರು ಭಾಗಿಸಿ ಎರಡು, ಎರಡು ಒಂದು ಎರಡು ಮೂರ್ಲಿ. ಸೊ ಹಾಗಾಗಿ x is equal to three ಬರುತ್ತೆ. ಸೊ ಈ ರೀತಿ ನೀವು ಮಕ್ಕಳ ಸಮೀಕರಣವನ್ನ ಬಳಸ್ಕೊಂಡು ಲೆಕ್ಕವನ್ನ ಮಾಡಬೇಕು. ಇಪ್ಪತ್ತೊಂದನೇ ಪ್ರಶ್ನೆ ತ್ರಿಕೋನಮಿತಿಯಿಂದ sine thirty degree plus cos sixty degree plus tan forty five degree is equal to secant sixty degree ಎಂದು ಸಾಧಿಸಿ, ಅಥವಾ cos A by one plus sine A plus one plus sine A by cos A is equal to two secant A ಎಂದು ಸಾಧಿಸಿ. ಸೊ ಆ ಪ್ರಶ್ನೆನ ಬರ್ಕೊಳ್ಳಿ ಮಕ್ಕಳ. Sine thirty plus cos sixty plus tan forty five is equal to secant sixty. So ಇಲ್ಲಿ ನಿಮಗೆ ಟೇಬಲ್ ಗೊತ್ತಿರಬೇಕು. ಆ ತ್ರಿಕೋನಮಿತಿ ಟೇಬಲ್ ಗೊತ್ತಿಲ್ಲ ಅಂದರೆ ಆ ರೇಷಿಯೋದು ಗೊತ್ತು ಮಾಡ್ಲಿಕ್ಕಾಗಲ್ಲ. ಸೊ ಸೈನ್ ತರ್ಟಿ ಅಂದರೆ ಹಾಫ್, ಕಾಸ್ ಸಿಕ್ಸ್ಟಿ ಅಂದ್ರೂ ಸಹ ಹಾಫ್, ಟ್ಯಾನ್ ಫಾರ್ಟಿ ಫೈವ್ ಅಂದರೆ ಒನ್. ಸೊ ಇವೆರಡರೂ ಛೇದ ಸಮನಾಗಿರೋದ್ರಿಂದ ಅಂಶವನ್ನು ಕೂಡಿಸ್ತೀರ. ಹಾಗಾಗಿ ಎರಡು ಭಾಗಿಸಿ ಎರಡೇ ಬರುತ್ತೆ, ಎರಡೊಂದ್ಲಿ ಎರಡೊಂದ್ಲಿ. ಹಾಗಾಗಿ ಒನ್ ಪ್ಲಸ್ ಒನ್ ಏನಾಗುತ್ತೆ, ಟೂ ಆಗುತ್ತೆ. So left side is equal to right side. ಹಾಗಾಗಿ ಸೆಕೆಂಟ್ ಸಿಕ್ಸ್ಟಿ ಅಂದ್ರೆ ಏನು, ಟೂ. ಹಾಗಾಗಿ two is equal to two ಆಗುತ್ತೆ. ಸೊ ಆ ಪ್ರಶ್ನೆಗೆ ಒಂದೊಂದು ಆಪ್ಷನ್ ಕೊಟ್ಟಿದ್ದಾರೆ. Cos A by one plus sine A plus one plus sine A by cos A is equal to two secant A ಅಂತ ಹೇಳಿ ಪ್ರೂವ್ ಮಾಡಬೇಕು. ಸೊ ಇವೆರಡರದ್ದು ಲಸಹ ತೆಗೆದುಕೊಳ್ಳೋಣ ಮಕ್ಕಳು, ಓಕೆನಾ? ಸೊ ಹೋಗಿ ಲಸಹ ತೆಗೆದುಕೊಂಡು ಏನಾಗುತ್ತೆ, one plus sine A into cos A. So cos A cos A square plus one plus sine A whole square. So one plus sine A whole ಸ್ಕ್ವೇರ್ನ A plus B whole square ಫಾರ್ಮುಲಕ್ಕೆ ಹಾಕೊಳ್ಳೋಣ. ಹಾಗಾಗಿ cos A square plus one square plus sine square A plus two sine A divided by one plus sine A into cos A. So ಇದನ್ನು ಹಾಗೆ ಬರ್ಕೊಳ್ಳಿ. So cos square A plus sine square A plus one plus two sine. So ಇಲ್ಲಿ cos square A plus sine square an A ಅಂದ್ರೆ ಏನು ಮಕ್ಕಳ, ಒನ್. ಹಾಗಾಗಿ one plus one plus two sine A by one plus sine A into cos A. So one plus one two plus two sine A ಆಗುತ್ತೆ. ಹಾಗಾಗಿ ಇವೆರಡರಲ್ಲೂ ಕಾಮನ್ ಟೂ ಅನ್ನು ಹೊರಗಡೆ ತೆಗೆದ್ರೆ ಉಳಿಯುವಂಥದ್ದು one plus sine A. So one plus sine A one plus sine A cancel ಆಗುತ್ತೆ, ಉಳಿಯುವಂಥದ್ದು two into one by cos A. So one by cos A ಅಂದ್ರೇನು, ಸೆಕೆಂಟ್ ಎ. ಹಾಗಾಗಿ two into secant A is equal to two into secant A. So hence it is a proved one. ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಟೂ ಕಾಮ ಒನ್ ಮತ್ತು ಸೆವೆನ್ ಕಾಮ ಸಿಕ್ಸ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ತ್ರೀ ಕಾಮ ಟೂ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ನಿರ್ದೇಶಾಂಕಗಳನ್ನ ಕಂಡುಹಿಡಿಬೇಕು ಅಂದ್ರೆ ನಮಗೆ ಸೂತ್ರ ಗೊತ್ತಿರಬೇಕು ಮಕ್ಕಳ. ಸೊ ಫಸ್ಟ್ ನಾವು ಎ ಬಿ ಅಂತ ಬರ್ಕೊಳ್ಳೋಣ. ಸೊ ಇದು X one Y one X two Y two, ಅನುಪಾತ ಕೊಟ್ಟಿದ್ದಾರೆ. ಎಮ್ ಒನ್ ತ್ರೀ ಆಗುತ್ತೆ, ಎಮ್ ಟು ಟೂ ಆಗುತ್ತೆ.
ಸೊ ಹಾಗಾಗಿ ಸೂತ್ರ ಏನಿದೆ, P of X comma Y is equal to M one X two plus M two X one by M one plus M two comma M one Y two plus M two Y one by M one plus M two. ಕರೆಕ್ಟಾಗಿ ನೀವು ಸೂತ್ರ ಬರ್ಕೊಳ್ಳಿ, ಇಲ್ಲಾಂದರೆ ಲೆಕ್ಕ ತಪ್ಪಾಗುತ್ತೆ. ಸೊ ಈಗ ನಮಗೆ ವ್ಯಾಲ್ಯೂಸ್ ಹಾಕೊಳ್ಳೋಣ. ಎಮ್ ಒನ್ ಅಂದರೆ ತ್ರೀ, ಎಕ್ಸ್ ಟು ಅಂದರೆ seven plus two into two divided by three plus two comma M one ಅಂದರೆ ತ್ರೀ, ವೈ ಟು ಅಂದರೆ ಸಿಕ್ಸ್ ಇಂಟು ಸಿಕ್ಸ್ ಮಾಡಿ ಪ್ಲಸ್ ಎಮ್ ಟು ಅಂದರೆ ಟು, ವೈ ಒನ್ ಅಂದರೆ one divided by three plus two. So ಏಳು ಮೂರ್ಲಿ ಇಪ್ಪತ್ತೊಂದು ಗುಣಿಸ್ಬೇಕು, ಪ್ಲಸ್ ಎರಡರಲ್ಲಿ ನಾಲ್ಕು ಭಾಗಿಸು ಐದು ಕಾಮ ಆರು ಮೂರ್ಲಿ ಹದಿನೆಂಟು ಪ್ಲಸ್ ಎರಡು ಭಾಗಿಸು ಐದು. ಇಪ್ಪತ್ತೊಂದಕ್ಕೆ ನಾಲ್ಕನ್ನು ಕೂಡಿಸಿದ್ರೆ ಇಪ್ಪತ್ತೈದು ಭಾಗಿಸು ಐದು, ಇಪ್ಪತ್ತು ಭಾಗಿಸು ಎರಡು, ಐದೊಂದ್ಲಿ ಐದೈದ್ಲಿ, ಐದೊಂದ್ಲಿ ಐದು ನಾಲ್ಕಲಿ. ಹಾಗಾಗಿ P of X comma Y ಏನಾಗುತ್ತೆ ಮಕ್ಕಳ, ಐದು ಕಾಮ ನಾಲ್ಕಾಗುತ್ತೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಹದಿನೈದರವರೆಗೆ ನಮೂದಾಗಿರುವ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ ಸಂಭವನೀಯತೆ ಕಂಡುಹಿಡಿಯಿರಿ. ಮಕ್ಕಳೇ, ಈಗ ನಮಗಲ್ಲಿ ಒಂದಷ್ಟು ಬಿಲ್ಲೆಗಳಿದಾವೆ, ಎಲ್ಲಿಂದ ಒಂದರಿಂದ ಹದಿನೈದು. ಸೊ ಹಾಗಾಗಿ ಆ ಬಿಲ್ಲೆಗಳು ಯಾವ್ಯಾವ ಸಂಖ್ಯೆಗಳನ್ನ ಬರ್ಕೊಳ್ಳಿ, one two three four five six seven eight nine till ಫಿಫ್ಟೀನ್ವರೆಗೂ ಬರ್ಕೊಳ್ಳಿ. ಈಗ ಅವ್ರು ಏನು ಹೇಳಿದ್ರೇನು, ಹೊರಗಡೆ ತೆಗೆದಾಗ ಅವಿಭಾಜ್ಯವಲ್ಲದ ಸಂಖ್ಯೆ ಅಂದರೆ ಪ್ರೈಮ್ ನಂಬರ್ ಅಲ್ದಲೇ ಇರುವಂಥದ್ದು. ಹಾಗಾಗಿ ಇಲ್ಲಿ ಪ್ರೈಮ್ ನಂಬರ್ಸ್ ಯಾವ್ದ್ಯಾವ್ದು ಇದಾವೆ ಫಸ್ಟ್ ಲಿಸ್ಟ್ ಮಾಡ್ಕೊಳ್ಳಿ, ಆಗ ನಿಮಗೆ ಈಸಿಯಾಗಿ ಬರೀತೀರಾ. ಟೂ ಒಂದು ಅವಿಭಾಜ್ಯ ಸಂಖ್ಯೆ, ಮೂರು, ಐದು, ಏಳು, ನೆಕ್ಸ್ಟ್ ಹನ್ನೊಂದು, ಹದಿಮೂರು, ಇವಿಷ್ಟು ಅವಿಭಾಜ್ಯ ಸಂಖ್ಯೆ. ಅವ್ರು ಕೇಳಿರೋದೇನು, ಅವಿಭಾಜ್ಯವಲ್ಲದ ಸಂಖ್ಯೆ. ಇವನ್ನ ಬಿಟ್ಟು ಇನ್ನುಳಿದ ಕೌಂಟ್ ಮಾಡಿ, ಅವೇ ಅವಿಭಾಜ್ಯವಲ್ಲದ ಸಂಖ್ಯೆಗಳು. ಒಂದು, ನಾಲ್ಕು, ಆರು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನೈದು, ಇವಿಷ್ಟನ್ನ ಕೂಡಿಸಿದ್ರೆ ಒಂಬತ್ತು ಸಂಖ್ಯೆ. ಹಾಗಾಗಿ P of E is equal to N of E by N of S. ಹಾಗಾಗಿ ಎಷ್ಟು ಬಿಲ್ಲೆಗಳಿದಾವೆ, ಹದಿನೈದು. ಸೊ ಟೋಟಲ್ ಸ್ಯಾಂಪ್ಲಿಂಗ್ ಫಿಫ್ಟೀನ್. ಎಷ್ಟು ಇವೆಂಟು, ಒಂಬತ್ತು. ಯಾಕೆ ಒಂಬತ್ತು? ಅವು ಅವಿಭಾಜ್ಯವಲ್ಲದ ಸಂಖ್ಯೆಗಳು, ಹಾಗಾಗಿ ಒಂಬತ್ತು. ಅವರೇನಾದ್ರೂ ಅವಿಭಾಜ್ಯ ಸಂಖ್ಯೆಗಳಂತ ಕೇಳಿದ್ರೆ ಏನಾಗ್ತಿತ್ತು, ಆರು ಭಾಗಿಸು ಹದಿನೈದು ಆಗ್ತಾ ಇತ್ತು. ಆದ್ರೆ ಅವ್ರು ಕೇಳಿರೋದು ಒಂಬತ್ತು ಭಾಗಿಸು ಅವಿಭಾಜ್ಯವಲ್ಲದ ಸಂಖ್ಯೆಗಳಾಗಿರೋದ್ರಿಂದ ಒಂಬತ್ತು ಭಾಗಿಸು ಹದಿನೈದು ಆಗುತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ರಚಿಸಿ ಆ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಒಂದು ಸ್ಪರ್ಶಕವನ್ನು ರಚಿಸಿ. ಸೊ ಫಸ್ಟ್ ನೀವು ಒಂದು ನಾಲ್ಕು ಸೆಂಟಿಮೀಟರ್ ಇರುವಂತಹ ಒಂದು ವೃತ್ತವನ್ನು ರಚಿಸಿಕೊಂಡು ತದನಂತರ ನೀವು ಒಂದು ರೇಡಿಯಸ್ ಅನ್ನು ತೆಗೆದುಕೊಂಡು ಒನ್ ಟ್ವೆಂಟಿ ಡಿಗ್ರಿಯನ್ನು ನೀವು ರಚಿಸಿ, ಮತ್ತೆ ನೀವು ಇಲ್ಲಿಂದ ಲಂಬಕೋನವನ್ನು ಇವೆರಡರಿಂದ ಲಂಬಕೋನವನ್ನು ರಚಿಸಿ, ಆಗ ನಿಮಗಿಲ್ಲಿ ಸಿಕ್ಸ್ಟಿ ಡಿಗ್ರಿ ಫಾರ್ಮ್ ಆಗುತ್ತೆ. ಅರ್ಥ ಆಗ್ತಿದೆ? ಈ ರೀತಿ ನೀವು ಸ್ಪರ್ಶ ರಚನೆಯನ್ನು ಕಲೀಲೇಬೇಕು ಮಕ್ಕಳ, ತುಂಬಾನೇ ಇಂಪಾರ್ಟೆಂಟ್ ರಚನೆಗಳು ನಿಮಗೆ.
ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾಕೆಂದ್ರೆ ವಿಡಿಯೋ ಲೆಂತ್ ತುಂಬಾ ಆದಷ್ಟು ನೀವು ಸಹ ನೋಡೋ ಕಾನ್ಸಂಟ್ರೇಷನ್ ಕಳ್ಕೊಂತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you for watching this video.